Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ನ ಎನ್ನುವೆ. ಏರ್ಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಬೆಚ್ಚ ಬೆಚ್ಚ ಒಂಜಿ ಚಾ ಮಲ್ತದಿ ನನ್ನ ಚಾ ಪರ್ಕ ಅಂದ ಜಿಯಾನಗ ಪೇರ್ ಮಲ್ಪೋಡು. ಪೇರ್ ಕೊರೊಡ ಕೊರ್ರ ಬಲ್ಲಿ ಅಂದ್ಲ ಗೊತ್ತಾವಂದಿಜ್ಜಿ. ಆಗ ಹಾರ್ಲಿಕ್ಸ್ ಅವಾರ್ಡ್ ಅತ್ತನ್ನ ಬೋರ್ಮೆಟ್ ಅವು ಪೂರ ಐತ ಅಭ್ಯಾಸನೆ ಮಲ್ದಿಜಾನೆ ಎಲ್ಲಿ ಎರ್ದು ಬೊಕ್ಕಲ. ಒಂಜಿ ಸರ್ತಿ ಅಪ್ಪನ ಪತೊಂಬತ್ತು ಇತ್ತು ನಾವು ಆಯ್ಗೆ ಇಷ್ಟ ಆಯ್ತು ಪಂದ್ ಒಂಜ ಕಾಫಿ ಕೊರೊಂದಿತ್ತೆ. ಕಾಫಿಲೇನು ಏಪ ಏಪಲ ಕೊರ್ಪುಜಿ, ಏಪ ಕೊರ ಒಂಜಿ ತಿಂಗೊಲು ಒಂಜಿ ರಡು ಮೂರು ಸರ್ತಿ ಕಾಫಿ ಕೊರ್ಪೆ. ಅತ್ತನ ಪೇರ್ ಕೊರೊಂದಿತ್ತೆ. ಅವಲ ಪೇರ್ ಕೊರ್ಪುಂಡಲ ಚೂರು ಮಂಜೊಲ್ದ ಪೊಡಿ ಪಾಡ್ದು ಬೊಕ್ಕ ಸಕ್ಕರೆ ಪೂರ ದಾಲ ಪಾಡುಜಿ. ಆಂಡಲ ಆಯ್ಗ ಕಫ ಆತಂಡ್. ಅಂಚ ಇತ್ತೆ ಏನೊಂದುಲೆ ಒಂತ ಕೋ ಒಂದು ಪೇರ್ ಮಲ್ತ್ ಕೊರ್ಕ ಅಂದ್ ಕಾಂಡೆ ಈ ಲೋಟೆಡ್ ಒಂಜಿ ಲೋಟೆದಾತ್ ಪೇರ್ ಕೊರ್ಪೆ. ಇತ್ತೆ ಬಯ್ಯಡ್ ಒಂಚೂರೆ ಕೊರ್ಕ ಪಂದ್ ಪಂಡ ದಾಲ ತಿನ್ನಾಗ ಬೋಡಾಪುನತೆ ಐಕ್ಕೋಸ್ಕರ. ಬೊಕ್ಕ ಮಾತೆರೆಗ್ಲ thank you. ಕೋಡೆದ ವೀಡಿಯೋಗು ಮಾತೆರ್ಲ ಇಂಕ್ ಕಮೆಂಟ್ ಮಲ್ತಿದಾರೆ, ಬಾಲೆನ್ ಜಾಗ್ರತೆ ತೂಲೆ, ಬೊಕ್ಕ ಬಾಲೆಗೆ ಇನ ಕೊರೊಡು ಇನ ಕೊರ್ರ ಬಲ್ಲಿ ಪೂರ ಪಂತಾರೆ. ಕೆಲವು ಜನ ಪಂತಾರೆ ಎಂಕಲ್ನ ಜೋಕ್ಲೆಗ್ಲ ಇತ್ತು ನಂಚೇನೆ ಪಂಡ ಎಂಕೊಂತ ಜಾಗ್ರತೆ ಪೂರ ಪಂತಾರೆ. ಮಸ್ತ್ ಖುಷಿ ಆಂಡ್ ಎಂಕ ಎಂಚ ಗೊತ್ತ, ನಾನು ಯೂಟ್ಯೂಬ್ ಏನಾರ ಶೇರ್ ಮಲ್ಪೆ ಪಂಡ ಎಂಕೊಂಜಿ ಸಪೋರ್ಟ್ ತಿಕ್ಕಿಲೆಕ ಆಪುಂಡು. ದಾದೆ ಪಂಡ ಯಾನ್ ತಪ್ಪು ಮಲ್ತೊಂದಿತ್ತೆನ ತಪ್ಪುಂದು ಪನ್ಪೇರು, ಸರಿ ಮಲ್ತೊಂದಿತ್ತೆಂಡ ಐಕ್ ಸಪೋರ್ಟ್ಲ ಮಲ್ಪರು. ಅವೊಂಜಿ ಎಂಕ್ ಮಸ್ತ್ ಖುಷಿ ಆಪುಂಡು. ಅಂಚಾದ್ ಎಂಕ್ ಕೋಡೆದ ವೀಡಿಯೋ ಪಾಡಿಯತೆ ಐಕ್ ಮಸ್ತ್ ಜನ ಪಂಡಾರ್ ಇಂಚ ಬಾಲೆ ಕೊರ್ಲೆ ಅವು ಕೊರ್ಲೆ ಉಂದು ಕೊರ್ಲೆ ಪೂರ ಪಂದ್. ಮಸ್ತ್ ಪಂಡ ಎಂಕಲ ಒಂತೆ ಧೈರ್ಯ ಬತ್ಲೆಕ ಯಾನ್ ಯೂಟ್ಯೂಬ್ ಪೂರ ತೂವೊಂದಿತ್ತೆ ಜೋಕ್ಲೆಗ್ ಇನ ಕೊರೊಡು ಬೊಕ ಡಾಕ್ಟರ್ ಡಲ ಪೂರ ಕೇಂದಿತ್ತ. ಅಂಚ ಬೊಕ ಏನ ಪಂಡ ಇತ್ತೆದ ಕಾಲೊಡು ಉಂಡತೆ ಏರೆಗ್ಲ ಎಡ್ಡೆ ಬಯಕುನಕ್ಲು ಬಾರಿ ಕಮ್ಮಿ. ಅವಲ ಏರೆಗ್ಲ ದಾಲ ತೊಂದ್ರೆ ಉಂಡು, ಏರೆಗ್ಲ ದಾಲ ಪ್ರಾಬ್ಲಮ್ ಆತನ ಏನಲ್ಲ ಇಲ್ಲಡ ದಾಲ ಆತನ ಪಂಡ ಇನ್ನು ಎಂಜಾಯ್ ಮಲ್ಪುನಕ್ಲೆ ಇಪ್ಪುನ ಜಾಸ್ತಿ. ಅಂಚ ಇಪ್ಪುನಾಗ ಎಂಕ್ ಈತೆಡ್ಡೆ ಫ್ಯಾಮಿಲಿ ಮಾತ ತಿಗದಾರೆ ನಿಕುಲು ಮಸ್ತ್ ಇಕ್ಕೆ ದೇವರೇ thank you ಪನೊಡು. ಅಂಚ ಇತ್ತೆ ನುಪ್ಪು ಉಂಡು ನಾನು ಐನೊಂಚೂರು ಬೆಚ್ಚ ಮಲ್ತಂಡ ಪಂಡ ಮಧ್ಯಾಹ್ನ ನುಪ್ಪು ಮಲ್ತದೆ ನೀನೆ ಐನೊಂಚೂರು ನನ್ನ ಬೈಯಡ್ ಬೆಚ್ಚ ಬೆಚ್ಚ ಕೊರಡತೆ ಈಗ ಐಕೋಸ್ಕರ ಕಶ್ಪು ತೂಪುನು ಜಿಯನ್ನ ಪೊಪ್ಪಡ ಸೂರನ್ ಪತಂಬರ್ರ ಬಂಡೆ ಕಡ್ಲೆಲ ಏನನ್ಪೇರು ಸೂರ್ಣ ಕಂಡೆ ಉಂಡತೆ ಅವಲ ಮಲ್ಪುಗ ಗಸಿ ಮಲ್ಪುಗ ಬಂದು ಗಸಿ ಪಂಡ ಒಂಚೂರು ಸಾರು ಸಾರು ತಲೆಕಣ ಮಲ್ಪೆ ಎಲ್ಲೆ ಸ್ಕೂಲು ಪೋಡತೆ. ಅಂಚ ಅದು ಕಾಂಡೆ ಎಂಕ್ ಆತ ಪೊರ್ತು ಪಂಡ ಟೈಮ್ ತಿಕ್ಕುಜಿ ಜಿಯಾನಗ್ ಒಂಚೂರು ಓದಾರ್ ಇತ್ತಂಡ ಅವಲ ಗೊತ್ತುಜಿ ಎಂಕ್ ಎಲ್ಲ ಏತ್ ಎಕ್ಸಾಮ್ ದೆತ್ತೊನ್ವೇರು ಏನ ಕತೆ ದಾಲ ಗೊತ್ತುಜಿ. ತೂಪುನು ಏತ್ ಬರೆಪೆ ಆತ ಬರೆಯಾಡು ಪಂದ್ ಎಟ್ಲೀಸ್ಟ್ ಎಕ್ಸಾಮ್ ಅಂಡಲ ಬರೆತೆ ಅಂದ ಆಪುನತೆ. ಅಂಚ ಬೊಕ ಅಂಚಲ ರಜೆ ಉಂಡು ಆಯ್ಗ್ ದಾಲ ಹೆಚ್ಚ ದಾಲ ಇಪ್ಪಂದು ನಾನು ಎಲ್ಲೆಲ್ಲಿ ಇತ್ತೆರ್ನ ಬೊಕ್ಕ ಏಪಂದು ಗೊತ್ತುಜಿ. ಕೂಡ ಬರ್ರ ಪನ್ವೇರು ಕೂಡ ರಡ್ಡ್ ಎಕ್ಸಾಮ್ ಬರೆಯಾರ ಬೊಕ್ಕ ಕೂಡ ರಡ್ಡ್ ಎಕ್ಸಾಮ್ ಅಂಚ ಮುಗಿತು ಬಿಡುವೇರು. ಬೊಕ್ಕ ದಿವಾಲಿದ ಪೂರ ರಜೆ ಉಂಡತೆ. ಅಂಚ ಬೊಕ್ಕ ಇತ್ತೆ ಬೊಕ್ಕ ಇತ್ತೆ ಏನಂದೆ ಗೊತ್ತಾ ಒಂದಿಜ್ಜಿ ಪೇರ್ ದೀಪ ಜಿಯಾನ್ಗ್. ಜಿಯಾನ್ಲ ಪಿದಯಿ ಕುಲ್ಲುದೆ ಇತ್ತೆ ಲಕ್ಕಿನಿ ಲಕ್ಕುದಿತ್ತೆ ಸೋಫೊಡುಲ್ಲೆ. ಅಂಚ ಯಾನೊಂಜಿ ವೀಡಿಯೋ ಮಲ್ಪುಗಂದು ಉಲಾಯಿ ಬತ್ತೆ. ಬಯ್ಯದ ಪೂರ ಅಡಿಗೆ ಆಂಡ್. ಮೂಲು ಬೆಚ್ಚ ಬೆಚ್ಚ ನುಪ್ಪು ಮಲ್ತ್ ದೀತೆ ಮೂಲು ತೂವೊಲಿ. ಬೊಕ್ಕ ಮೂಲು ಸೂರಂದ ಬಾಜಿ ಉಂಡು ತೋಜಪ್ಪರೆ. ಕಡ್ಲೆ ಕನಾರ ಪಂತನ ಜಿಯನ್ನ ಪೊಪ್ಪಡ ಸೂರನ್ ಗೆಡ್ಡೆ ಅಪ್ನತೆ ಕಡ್ಲೆ ಪಾಡ್ದು ಆರ್ ಪದೆಂಗಿ ಪತ್ತಾಯ ಇದೆನು. ಬೊಕ್ಕ ದಾದ ಅಲ್ಪೋನು ಪದಿಂಗೆ ಪಾಡ್ದು ಬುಡಿಯೆ. ಹೌದು, ಪದೆಂಗಿಲ ಸೂರನ್ಲ ಸಾರು ಮಲ್ತೇನೆ. ಒಗ್ಗರಣೆ ಕೊರ್ತುಜಿ ದಾಯೆ ಪಂಡ ಜಿಯಾನಗ ಕೊರ್ರ ಬಲ್ಯತೆ ಎಣ್ಣೆದ, ಐಕೋಸ್ಕರ. ಜಿಯಾನ್ ಗೆನ್ನೆದ ಕೊರ್ರ ಬಲ್ಯತೆ, ಐಕೋಸ್ಕರ ಒಗ್ಗರಣೆ ಕೊರ್ತುಜಿ. ಮುಂಚಿ ಸಾಮಾನು ಪೊತ್ಪುನಗಲಂಚೆನೆ ಚೂರು ಅಂದ ತಂದು ಎಣ್ಣೆದ ಪಸೆ ಪಾಡುವೆ, ಒರೊರ ಉಲ ಪಾಡುಜಿ. ಅತ್ತಂಡ ತಾರಾಯಿಲ ಅಂಚೆನೆ ಚೂರು ಪಾಡ್ನು ತಾರಾಯಿ ಒಂಜಿ ಏತೆ ಒಂಜಿ ಕಾಲು ತುಂಡುದಾತ್ ಪಾಡ್ದು ಬುಡ್ಪೆ. ಇತ್ತೆ ಜನ ಜಿಯಾನ್ಗ್ ವನಸ್ ಕೊರೊಡು. ಯಾನ ಬಿಗ್ ಬಾಸ್ ತೂವೊಂದು ಕುಲ್ದನು, ಕನ್ನಡ ಬಿಗ್ ಬಾಸ್ ಉಂಡತೆ.
ರಕ್ಷಿತನ್ಗೆ ನೀನ್ ತೊಳೆಯಂಗಿಲ್ಲ ಅಂದೆ, ಇಲ್ಲ ನನ್ಗೆ ಇಷ್ಟ ತೊಳೆಯಕ್ಕೆ ಅಂತ ಅಂದ್ರು ರಕ್ಷಿತ.
ನಮ್ಮನ ಆ ಉಡುಪಿದಾರ್ಲ ಉಲ್ಲೆರತೆ, ಅಂಚ ಅದು ತೂವೊಂದು ಕುಲ್ದುನು. ಟೈಮ್ ತಿಕ್ಕಂಡ ಬಿಗ್ ಬಾಸ್ ತೂಪ, ಇಜ್ಜಿಂಡ ಯಾನ್ ತೂಪುಜಿ. ಅಂಚ ನನ ವನಸ್ ಆವೊಡು, ಇನ್ನೊಂಚೂರು ಬೇಗ ಜೆಪ್ಪುಡಾವೊಡು. ಜಿಯಾನನ್ ಎಲ್ಲೆ ಬರ್ರ ಪಂತೆರತೆ ಸ್ಕೂಲುಗು. ಅಂಚಾದ್ ಜಿಯನ್ನ ಪೊಪ್ಪ ಸಿರಪ್ ಮುಗಿದೆನ್ ಜಿಯನ್ನ ರಾತ್ರೆಗಿತ್ತೆ ಕೊರ್ರಾವೊಡು. ಅಂಚ ಪಿದಯಿ ಪೋಯೆರ್. ಎನ್ನಲ ತೆಮ್ಮ ಸರಿ ಇಂದು ಗುಣ ಆತೆಜಿ, ಶೀತ ಇಜ್ಜಿ ಎಂಕ್ ತೆಮ್ಮ ತೆಮ್ಮ ಗುಣ ಆವರ್ಲ ಪಕ್ಕ ಗುಣ ಆಪುಜತೆ. ಅಂಚ ಜಿಯಾನ್ ಹುಷಾರಿಜ್ಜಂದಿ ಬೊಕ್ಕ ಎನ್ನ ಮರ್ದ್ ಅವು ಅಲ್ಪ ಅಲ್ಪನೆ ಪಿರೆಲೊಂದು ಉಂಡು. ಯಾನ್ ಮರ್ದೆ ಕರೆಕ್ಟ್ ತೊಂದುಜಿ, ಅಂಚ ತಾತೆಗೆ ಗುಣ ಒಂದುಂಡು. ಅಂಚ ಯಾನ್ ರಿಮೋಟ್ ಒಲ್ದಿಯೆ ಅಂದ್. ಅಂಚ ಜಿಯನ್ನ ಬುಕ್ ಪೂರ ಮೂಲು ಟೇಪ್ ಬೆಡ್ದ ಮಿತ್ತೆ ದೀತೆ. ಎಲ್ಲವು ಕೊನಾರುಂಡು ಏನಂದ್ ಗೊತ್ತುಜಿ, ಟೀಚರ್ ಮೆಸೇಜ್ ಪಾಡೊಡು ಎಲ್ಲೆ. ಅಂಚ ಇಂಚಿದ ಪಕ್ಕಿಲ್ ಪಾಡ್ದೆ. ಅಂಚ ಪೂರ ಬೊಕ್ಕ ಉಂದು ಪುನರ ಪುನರ ಪುಳಿತ ಉಂದುಂಡತೆ ಒಟ್ಟೆ ಏನ ಅನ್ಪೇರ್ ಎಂಕುಲು ಪುನರೊಟ್ಟೆ ಪನ್ಪ, ನಿಕುಲು ಏನ ಪನ್ಪರ್ ಗೊತ್ತುಜಿ ಎಂಕ್. ಐನ್ ಯಾನ್ ನೀರ್ಡ್ ಪಾಡ್ದು ದೀತೆ ತುಲೆ. ಪುಲ್ಯೊಕುಲು ಪರ್ಂಡ ಎಡ್ಡೆ ಅತೆ ಜಿಯನ್ನ ಪೊಪ್ಪಾಗ ಅರೆ ಸರಿ ನಿದ್ರೆಲ್ಲ ಆಪುಜತೆ. ಬೊಕ್ಕ ಏನ ತರೆ ಶೆಡ್ತ ಒಂದುಂಡಿಗೆ. ಅಂಚ ಯಾನ್ ಇನ್ನೆಲ್ಲ ಪಿತ್ತೋಡು ಆಂಡ ಒಂದು ಪುನರ್ ಪುಳಿತ್ ನೀರು ಪುನರ್ ಪುಳಿತ ಐನ್ ಉನ್ಗವೇರತೆ, ಐನ್ ನೀರ್ಡ್ ಪಾಡ್ದು ಪುಲ್ಯೊಕಲ ಆನಾಗ ಐಕ್ ಒಂಜಿ ರಡ್ಡ್ ಕಲ್ಲು ಉಪ್ಪು ಪಾಡ್ದು ಪರೊಡು. ಏರೆಗ್ಲ ಗೊತ್ತಿಜ್ಜಿಂಡ ಕುಡೋರ ಪನ್ಪೆ ಯಾನ್. ದಾಯೆ ಪಂಡ ಯಾನ್ ಪನ್ಪೆತೆ ಒರ ಒಡಾನೆ ಪಂದ್ ಬಿಡ್ಪೆ, ಐಕೋಸ್ಕರ ಅರ್ಥ ಆಪುಜತೆ ಕೆಲವರಿಗೆ, ಐಕೋಸ್ಕರ ಪನ್ಪುನು.
ಏನ ಅನ್ಪೇರ್ ಕೊಕ್ಕಮ್ ಉಂಡತೆ, ಕೊಕ್ಕಮ್ಮನು ಶೋಕ್ ಮಲ್ತುದು ನಮ್ಮ ಒಂಜಿ ರಡ್ಡ್ ಸರ್ತಿ ದೆಕ್ಕೊಡು. ದೆಕ್ಕುದು ಎಡ್ಡೆ ನೀರುಡು ಇಂಚ ಪಾಡ್ದ್ ದೀವೊಡು. ಯಾನ್ ಬೇಗ ಪಾಡ್ದ್ ಇತ್ತೆ ಕಲರ್ ಬುಡ್ತುದು ಇಂಚ ಪಾಡ್ದ್ ದೀವೊಡು. ಬೊಕ್ಕ ಪುಲ್ಯ ಕೋಲುಗು ನಮಕ್ ಎಚ್ಚರಿಗೆ ಆಪುಂಡತೆ, ಒಂಜಿ ನಾಲೈನ್ ಗಂಟೆಗೆ ಎಚ್ಚರಿಗೆ ಆಂಡ ಎಚ್ಚರಿಗೆ ಆವೊಡೆ ನಮ್ಮ ಎಚ್ಚರಿಗೆ ಆದ್ ಐಕ್ ಕೊಕ್ಕಮ್ಮನು ದೆತ್ತುದು ಐತ ನೀರುಗ್ ಚೂರು ಒಂಜಿ ರಡ್ಡ್ ಕಲ್ದಾತ್ ಉಪ್ಪು ಪಾಡ್ದ್ ಐನ್ ಪರೊಡು. ಪರ್ದು ಕೂಡ ಜೆಪ್ಪೊಡು ನಮ್ಮ ಎಡ್ಡೆ. ನಮ್ಮ ಎಂಕ್ಲೆಗ್ ಅಂಚನೆ ಮಲ್ತ್ ಕೊರೊಂದಿತ್ತೆರ್. ಎಂಕ್ಲೆ ಪಿತ್ತ ಪೂರ ಆಂಡ್ ಪಂಡ ಕೋರಿ ಪೂರ ತಿನ್ಪತೆ, ಆ ಟೈಮ್ ಹೆಚ್ಚ ಪಿತ್ತ ಆಪೆರ್ನತೆ, ಐಕೆ ನಮ್ಮ ಅಂಚ ಮಲ್ತ್ ಕೊರೊಂದಿತ್ತೆರ್. ಅಂಚ ಐಕ್ ಜಿಯನ್ನ ಪೊಪ್ಪಾಗಲ ಪಾಡ್ದೀತೇನೆ ತೂವೊಡು ಪುಲ್ಲೊಯ್ಕೊಲ್ ಲಕ್ಕದ ಪರ್ಪೆರ ಇಜ್ಜ ಅಂದ್. ಅಂಚ ವೀಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಪಂಡ ಜಿಯಾನಗ್ ಎಕ್ಸಾಮ್ ಪೋರೆತ್ತನತೆ. ಅಂಚ ಎಕ್ಸಾಮ್ ಪೋದು ಪಂಡ ಆಯಗ್ ಬೇಗ ದೆತ್ತೊನ್ವೆರ್. ಒಂಜಿ ಮುಕ್ಕಾಲು ಸ್ಕೂಲ್ ಆಂಡ ಜಿಯಾನಗ್ ಒಂಜಿ ಗಂಟೆ ಬತ್ ಬರ ಅನ್ಪೇರು. ಅಂಚ ಆಯನ ಸಪ್ರೇಟ್ ಕುಲ್ಲದು ಆಯನ ಟೀಚರ್ನೊಟ್ಟುಗು ಕುಲ್ದು ಬರೆಯರ. ಅಂಚ ಕೋಡೆದೊಂಜಿ ಎಕ್ಸಾಮ್ ಆಂಡ್, ಇನ್ನಿತ್ತೊಂಜಿ ಎಕ್ಸಾಮ್ ಆಂಡ್. ಇತ್ತೆ ಪಿದಾಡ್ನಿ ಕೂಡ ಸ್ಕೂಲುಗು. ಸ್ಕೂಲ್ ಬತ್ತೆ ಪಟ್ಟ ಪಟ್ಟ ಒಂಜಿ ಫಸ್ಟ್ ಮಲ್ತೆ, ಫ್ಲವರ್ದ ಬಾಜಿ ಮಲ್ತೆ. ದಾದ ಪಂಡ ಬೇತೆ ಏನ ಮಲ್ಪೊಡುಂದೆ ಗೊತ್ತಾಪುಜಿ ಎಂಕ್. ಜಿಯಾನ ಕುರ್ರ ಬಲ್ಯತೆ ಎಣ್ಣೆದ ಪೂರ ನಮ್ಮ ಬಾಜಿ ಪೂರ ಮಲ್ತನೆ ಒಂಚೂರು ಅಂಡಲ ಎಣ್ಣೆ ಪಾಡುವ. ಅದಕ್ಕೋಸ್ಕರ ಏನಿತ್ತೆ ಫ್ಲವರ್ದೊಂಜಿ ಬಾಜಿ ಮಲ್ತೆ, ಆಯ್ಗೊಂಜಿ ವನಸ್ ಕೊರಡತೆ. ಅಂಚ ಬೊಕ್ಕ ಜಿಯನ್ನ ಪೊಪ್ಪಲ ಉಲ್ಲೇರು, ಪೋದು ಬತ್ತನಿತ್ತೆ. ಅಂಚ ಒಂಜಿ ಎಡ್ಡೆ ಆಂಡ್ ಎಂಕ್ ಇನಿ ಮೀಟಿಂಗ್ ಪೋರ. ಜಿಯಾನನ್ ಬುಡ್ದು ಪೋಲಿ ಪೋಲಿ ಇಜ್ಜಿಂಡ ಎಂಕ್ ಕೂಡ ಆಯ್ಗ್ ಮರ್ದ್ ಕೊರ್ದು ಕೂಡಲೇ ತೊಂಪೋಡಾಪುನತೆ. ಅಂಚ ಇಲ್ಲ ಪೂರ ಒರೇಸಿದ್ ಇತ್ತೆ ಸ್ಕೂಲ್ದ ಮೀಟಿಂಗ್ ಪಿದಾಡ್ನಿ. ಅಂಚ ತೂಕ ಈ ಜನ ಉಂಡು ವನಸ್ ಮಲ್ತೊಂದುಲ್ಲೆ. ಅಂಚ ಯಾ ಪಂಡೆನ್ ಪೋದು ಬನ್ನಾಗ ಜೆಪ್ಪೊಡುಂದು ಮಾತ್ರೆದ ಸಿರಾಪ್ದ ಪೂರ ಪವರ್ ಇಪ್ಪುನತೆ. ಇಜ್ಜಿಂಡ ಕುಲೋನ್ ಬಾಯನ ಪೊಪ್ಪನೊಟ್ಟುಗು ಪೋಂದು. ಅಂಚ ಯಾರ್ಲ ಪಿದಾಡಿಯೆ ತೂಕ ಏನ ಪೂರ ಮೀಟಿಂಗ್ ಉಂಡಿನಿ ಕತೆ ಈನ ಪೂರ ಕತೆ ಮೊಲ್ಲೆ ನಿಕ್ ಒಗ್ಗರಣೆ ಪೂರ ದಾಲ ಇಜ್ಜಿ, ಬಟಾಣಿ ಬಟಾಟೆ ಪೂರ ಪಾಡ್ದು ಸಾರು ಮಲ್ತದ. ಬಟಾಣಿ ದಾದ ಪಂಡೊಂಡತೆ ಯಾನ್ ಇತ್ತೆ ಕನತ್ ಇತ್ತೆ ಕನತನತ್ತ ಮದ್ ಏಪ ಮಧ್ಯಾಹ್ನ ಬತ್ತೈತೆ ಅಪ್ಪ ಪತ್ತೊಂದು ಬತ್ತೆ ಪತ್ತೊಂಬತ್ತದು ಪಂಡ ಪಜ್ಜಿ ಬಟಾಣಿ ಎಂಕ್ ತಿಕ್ಕಿಜಿ. ನಮ್ಮ ಓಡ್ದೆತ್ತು ಪಾಡ್ಬತ್ತೆ ಅವು ಪಂಡ ಪಕ್ಕ ಬೇಪುಂಡು. ಉಂದು ಎಂಕ್ ತೊಟ್ಟೆ ಪ್ಲಾಸ್ಟಿಕ್ ಉನ್ಗ ದೀಪೆರ್ತ ಅವು ಬಟಾಣಿ ತಿಕ್ಕಿನಿ. ಅವು ಏನ್ ಬತ್ತದು ಸ್ಕೂಲ್ ಬತ್ತದ ಐನ್ ನೀರುಗ್ ಪಾಡ್ದು ಇತ್ತೆ ಕಶ್ಪು ಪಾಡ್ದು ಪುಡ್ನಿ. ಅಂಚಲ ಜಿಯನ್ನ ಪಪ್ಪ ಒಂಜಿ ಬಟಾಣಿ ಪಾಡ್ದು ಗಸಿ ಮಲ್ಪೊಡು ಬಂದಿತ್ತೆರ್. ಅವು ಗಸಿ ಆತಿಜಿ ದಾಯೆ ಪಂಡ ಎಂಕ್ ಹೆಚ್ಚ ದಪ್ಪ ಮಲ್ತುಂಡಲ ಎಲ್ಲ ಮುಟ್ಟ ಬರೋಡತೆ. ಐಕ್ಕೋಸ್ಕರ ಯಾನ್ ಒಂಥರ ಸಾರು ಸಾರು ಲೆಕ್ಕನೆ ಮಲ್ತೆ. ಅಂಚ ಮುರಾನಿ ಮಲ್ಪುನಲ ಬಂಡೇರು ಐಕ್ ಬಟಾಣಿ ಪಾಡೋಡು ಉಂದು. ಐಕ್ಕೋಸ್ಕರ ಇನಿ ಬಟಾಣಿ ಪತಂಬತ್ತನೆ.
ಅಂಚ ಯಾನ್ ಸ್ಕೂಲುರ್ದು ಬತ್ತದು ವೀಡಿಯೋ ಮಲ್ಪಲೆ ಕಲಿತಿಜ್ಜಿ. ದಾಯೆ ಪಂಡ ಸ್ಕೂಲುರ್ದು ಬನ್ನಗನೆ ಜಿಯಾನ್ ಒಂಜಿ ಕಿತಾಪತಿ ಮಲ್ತಿತ್ತೆ. ಕಿತಾಪತಿ ಪಂಡ ಪೋನಾಗ ಯಾನ್ ಉಪ್ಪು ಪಾಡ್ದಿತ್ತೈತೆ. ಪಿರ ಬನ್ನಗ ವನಸ್ ಪೂರ ಆತುಂಡು. ವನಸ್ ಮಲ್ತದು ಬಟ್ಟಾಲ್ ತೂಪೆ ಫ್ಲವರ್ದ ಬಾಜಿಗ್ ಸೋಕು ಮಲ್ತದು. ಯಾನ್ ಯಾನ್ ತೆಲ್ಪು ಮಲ್ತದನ ಯಾಯ್ದಿಜ್ಜಿ ಪಂದ್ ಆಯ್ ತೆಲ್ಪು ಮಲ್ತಿತ್ತೆ. ಪಂಡ ಐಕೊಂತೆ ನೀರು ಪಾಡ್ದು ಬಟಾಟೆ ಬೇತೆ ಫ್ಲವರ್ ಬೇತೆ ಒಂಜೇಟ್ ದೀತೆ. ಬೊಕ ನೀರು ಪಾಡ್ದು ಕಲಡ್ಡದು ಕುಲೊಂದಿತ್ತೆ. ಆಯನ ಪೊಪ್ಪೆ ಇತ್ತನತೆ ಆಯನ ಅರೆನ ಎಡ್ಡೆ ಮಂಗೆ ಮಲ್ಪೆ ಯಾನನ್ನಂತ ಬೊಬ್ಬೆ ಪಾಡ್ವೆ ಆರ್ ಮನ್ಪುಜೆರತೆ. ಅಂಚ ಅಂಚ ಅವು ಅವು ತೂದಾನಗನೆ ಎಂಕ್ ದಾದ ಮಲ್ಪರ್ಲ ಇಜ್ಜಿ. ದಾದ ಪಂಡ ಇತ್ತೆ ನೆರ್ಪುಲೆ ಕಲಿಜ್ಜತೆ ದಾದ ಪಂಡ ಹುಷಾರಿಜ್ಜಿ ಪಂದ್ ಒಂಚೂರು ಜೋರತೆ ಜಿಯಾನಿತ್ತೆ. ಅಂಚ ಬೊಕ್ಕ ಆಯನ ಸಿರಪ್ಲ ಬಾಕಿ ಇತ್ತಂಡು ಕೊರ್ರ ಯಾನ್ ಪೋನಾ ಕೊರ್ಲೆ ಪಂತೇನೆ ಅಯ್ ಅರೆ ಕೇಂಜಿ ಈಗ ಐಕೋಸ್ಕರ ಬತ್ತದ ಯಾನೆ ಕೊರಿಯೆ. ಬೊಕ್ಕ ಅಂಚ ಅವು ಒಂಜಿ ಟೈಮ್ ಕೊರೊಡಾಪುಂಡತೆ. ಬೊಕ್ಕ ಇತ್ತೆ ವನಸುಲ ಅಂಚೆನೆ ಆಯಗ್ ಪಂತೇರು ಡಾಕ್ಟರ್ ಈ ಪೊರ್ತು ವನಸ್ ಕೊರೊಡು. ಬೊಕ್ಕ ಆಯನ ಸಿರಪ್ಲ ಅಂಚೆನೆ ಆ್ಯಂಟಿಬಯೋಟಿಕ್ ಸಿರಪ್ ಉಂಡತೆ ಅವು ಕಾಂಡೆ ಎಡ್ಮ ಗಂಟೆ ಕೊರ್ನ ರಾತ್ರಿ ಎಡ್ಮ ಗಂಟೆ ಕೊರೊಡೆ ಅವು ಸಿರಪ್ ಅಂಚ ಪೂರ ಪಂತೇರು. ಅಂಚ ಎಂಕಿತ್ತೆ ಟೈಮುಡು ಅಡಿಗೆ ಪೂರ ಮಲ್ಪೊಡು ಆಪುಂಡು ಅವು ಮರ್ದ್ ಪೂರ ಕೊರಂಡತೆ. ಅಂಚ ಬೊಕ್ಕ ಮೊದಲೇ ಯಾನ್ ಮ್ಯಾಟ್ ಪೂರ ಪಿದಯಿ ಪಾಡ್ದು ಬುಡ್ತುನು. ಅಂಚ ಮುರಾನಿ ಮುಟ್ಟ ಒಂಜಿ ಕೆಲಸ ಮಲ್ಪರ್ಲ ಒಂದಿತ್ತಿಜಿ ಜೋಕ್ಲೆ ಹುಷಾರಿಜ್ಜಿನ ಅಂಚೆನೆ ಬೊಕ್ಕ ನಮಕ್ಲ ಹುಷಾರಿಜ್ಜಿನ ಅಂಚೆನೆ ಅಂಚ ಇತ್ತೆ ಒಂಜೊಂಜಿ ಇಲ್ಲದ ಪೂರ ಕೆಲಸ ಮಲ್ತ್ ಗೆತ್ತೊನು ಒಟ್ಟಾರೆ ಎಂಕ್ ಇಲ್ಲ್ ಎಂಕ್ ತೂವರ ಕ್ಲೀನ್ ಇಪ್ಪೊಡು ನೀಟ್ ಆದಿಪ್ಪೊಡು ಅಂಚ ಪಂಡ ಖುಷಿ ಆಪುಂಡು. ಅಂಚ ಇನಿತ ಈತೆ ವೀಡಿಯೋ. ಇನಿ ಏನ ವೀಡಿಯೋ ಸ್ಕೂಲ್ ಡೋರ ಮಲ್ಪೆ ಅಂದಿಲ್ಲ ಸ್ಕೂಲ್ ಮಲ್ಪರ ಮೀಟಿಂಗ್ ಶುರು ಆನ ಬೊಕ್ಕ ಎಂಕ್ ಎಡ್ಡೆಲ ಇಜ್ಜಿ ಮಲ್ಪರ. ಬೊಕ್ಕ ಬೊಕ್ಕ ಈನ ಮಲ್ಪುನು ಇಡೀ ದಿನ ಅವೇ ಐತೆ. ಬೊಕ್ಕ ಅಡಿಗೆಲ ಅಂಚೆ ನಾನು ಬನ್ನಾಗ ಅರ್ಜೆಂಟ್ ಅರ್ಜೆಂಟ್ ಅಡಿಗೆ ಮಲ್ತಂಡೆ ಎಂಕ್ ಬೊಕ್ಕ ವೀಡಿಯೋ ಮಲ್ಪರ ಮನಸ್ಸಾಪುಜಿ. ಅಂಚ ಪೂರ ಅದು ಇಂಚೆನೆ ಬಟ ಬಟ ಅಂದ್ ಪಾತೆರೊಡು ಆಪುಂಡು ರಡ್ಡ್ ದಿನಕ್ಕೊರ ಬರ್ತದೆ. ಅಂಚ ಆ ಫ್ರೆಂಡ್ಸ್ ಇನ್ನಿತ ಎಲ್ಲಿಯ ವೀಡಿಯೋನ ಇಡಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕುವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.